ಮಾರ್ನಿಂಗ್ ಸ್ನೇಹಿತರೆ, ನಮ್ಮ ಗುಲಾಬಿನೂ ಕೂಡ ನಿಮಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದೆ. ಪುಟ್ಟ ಪುಟ್ಟ ಗುಲಾಬಿಗಳು ತುಂಬಾ ಚೆನ್ನಾಗಿ ದೊಡ್ಡದಾಗಿ ಅರಳುತ್ತಿತ್ತು, ಸ್ವಲ್ಪ ಯಾಕೋ ಚಿಕ್ಕದಾಗಿ ನೀ ಅದಕ್ಕೂ ಗೊಬ್ಬರದ್ದು ಎಲ್ಲ ಏನಾದರೂ ಅಭಾವ ಇರಬೇಕು, ಅದಕ್ಕೆ ಚಿಕ್ಕದಾಗಿ ಅರಳ್ತಾ ಇದ್ದಾವೆ. ನೋಡೋಣ, ಅದಕ್ಕೂ ಏನಾದರೂ ಸ್ವಲ್ಪ ಎಲ್ಲ ಹಾಕೋಣ ಫುಡ್ಡು. ನಂತರದಲ್ಲಿ ಕಣಗಿಲೆ ಹೂಗಳಾಗಿದ್ದಾವೆ, ತಿಕ್ಕೊಳ್ತೀನದೆಲ್ಲ. ಒಂದು ಐದು ಕಣಗಿಲೆ ಹೂ ಸಿಕ್ಕಿದ್ದಾವೆ. ಹಾಗೆಯೇ ಇವತ್ತು ಸಂಕಷ್ಟಹರ ಚತುರ್ಥಿ ಅಲ್ಲ, ಹಾಗಾಗಿ ಕರ್ಕೆ ಪತ್ರೆ ಬೇಕಲ್ವ, ಹಾಗಾಗಿ ಅದನ್ನು ಸ್ವಲ್ಪ ತಗೊಳ್ತಿದ್ದೀನಿ ಸ್ನೇಹಿತರೆ. ಗಣಪನಿಗೆ ಪ್ರಿಯವಾಗಿರುವಂತಹದ್ದು, ಅದಕ್ಕೋಸ್ಕರ ಗಣಪತಿಗಂತಲೇ ಬೆಳೆಸ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಒಂದು ಇಪ್ಪತ್ತೊಂದು ಗರಿಕೆ ಪತ್ರೆ, ಹಾಗೆಯೇ ಸ್ವಲ್ಪ ಕಣಗಿಲೆ ಹೂವು, ಗುಲಾಬಿ ಹೂವು ಸ್ನೇಹಿತರೆ. ಪೂಜೆಗೆ ಸಾಕು, ಒಂದು ದಾಸವಾಳದ ಬಿದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಸಾಕು, ಎಷ್ಟು ಸಿಕ್ಕಿದೆಯಾ ಅಷ್ಟರಲ್ಲೇ ಗಣಪನಿಗೆ ಪೂಜೆ ಮಾಡೋಣ. ಎಷ್ಟು ಮೊಗ್ಗು ಸಿಕ್ಕಿದೆ ನೋಡಿ, ತುಂಬಾ ಚೆನ್ನಾಗಿದೆ ಹೂವು ಮಾತ್ರ, ತುಂಬಾ ಗಟ್ಟಿ ಹೂವು ನೋಡಿ. ನಿನ್ನೆ ತೊಗೊಂಡು ಬಂದಂಥ ಮೊಗ್ಗುಗಳು ನೋಡಿ ಸ್ನೇಹಿತರೆ, ಅರಳಿದೆ. ಅಭಿಷೇಕ ಇದು ಅರ್ಚನೆ ಮಾಡೋ ಟೈಮಿಗೆಲ್ಲ ಬೇಕಾಗುತ್ತೆ ಅಂತೇಳಿ ಹಾಗೆ ಇಟ್ಕೊಂಡಿದ್ದೀನಿ, ಕಟ್ಟಿಲ್ಲ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಎಷ್ಟು ಚೆನ್ನಾಗಿದೆಯಲ್ಲ ಫ್ರೆಶ್ ಆಗಿ, ಆ ಗಣಪನಿಗೆ ತುಂಬಾ ಪ್ರಿಯವಾಗಿದ್ದು. ನಮ್ಮ ಮುದ್ದು ನಮ್ಮ ಮುದ್ದು ಗಣಪನ ಪೂಜೆಗೆ ಹೂಗಳೆಲ್ಲ ರೆಡಿಯಾಗಿದೆ. ಮೊದಲಿಗೆ ಗರಿಕೆ ಪತ್ರೆ ತುಂಬಾ ಶ್ರೇಷ್ಠ, ಹಾಗೆಯೇ ಬಿಳೆ ಹೆಕ್ಕದ ಹೂವು ಸ್ನೇಹಿತರೆ, ಹಾರ ಮಾಡಿಟ್ಟಿದ್ದೀನಿ, ತೋರಿಸ್ತೀನಿ. ನಂತರದಲ್ಲಿ ಕೆಂಪು ಗುಲಾಬಿ, ಹಾಗೆಯೇ ಕೆಂಪು ಕಣಗಿಲೆ, ಹಾಗೆಯೇ ಒಂದು ಮೂರು ನಮ್ಮದ್ರಲ್ಲೇ ಆಗಿರುವಂತಹ ಗುಲಾಬಿ, ಹಾಗೆಯೇ ನಾನು ಪ್ರತಿದಿನ ತೊಗೊಂಡು ಬಂದು ಕಟ್ಟಿ ಇಡ್ತಾ ಇದ್ನಲ್ವ, ಇಷ್ಟ ಆಗಿದೆ ನೋಡಿ ಸ್ನೇಹಿತರೆ. ಇದನ್ನು ಬಂದುಬಿಟ್ಟು ಇಪ್ಪತ್ತೊಂದು ಗರಿಕೆ ಪತ್ರೆನ ಈ ರೀತಿಯಾಗಿ ಅರಿಶಿಣ ದಾರ ಮಾಡಿ ಅದರಲ್ಲಿ ಕಟ್ಟಿ ಇಡಬೇಕು. ಕಟ್ಟಿಟ್ಕೊಂಡಿದ್ದೀನಿ ನಾನು. ನಂತರದಲ್ಲಿ ಇದು ಬಂದುಬಿಟ್ಟು ನಾನು ಕಟ್ಟಿರುವಂಥ ಹೂವನ್ನೇ. ನಂತರದ ಬಿಳಿ ಹೆಕ್ಕದ ಹೂವಿನ ಹಾರ ಸ್ನೇಹಿತರೆ, ಗಣಪನಿಗೆ ತುಂಬಾ ಶ್ರೇಷ್ಠವಾಗಿರುವಂಥದ್ದು.
ಇಲ್ಲಿ ಬಂದ್ಬಿಟ್ಟು ನಾನು ಇಪ್ಪತ್ತೊಂದು ಹೂಗಳನ್ನು ತೊಗೊಂಡು ಮಾಲೆ ಮಾಡಿದ್ದೀನಿ ಸ್ನೇಹಿತರೆ. ನೀವು ಬೇಕಂದರೆ ಹನ್ನೊಂದು ಹೂಗಳಿಂದನೂ ಮಾಡ್ಬೋದು, ತುಂಬಾ ಒಳ್ಳೆಯದು. ಹಾಗೇ ಪ್ರತಿ ಮಂಗಳವಾರ ದಿನ ಆಗಲಿ ಬುಧವಾರ ದಿನಗಳಲ್ಲಿ ಈ ರೀತಿಯಾಗಿ ಹನ್ನೊಂದು ಹೂಗಳನ್ನು ಎಕ್ಕದ ಹೂವು, ಬಿಳಿ ಎಕ್ಕದ ಹೂವನ್ನು ಮಾಲೆ ಮಾಡೋದ್ರೂ ಹಾಕ್ಬೋದು. ಇಲ್ಲ ಅಂತಂದರೆ ಹಾಗೇ ಇಡೋದ್ರಿಂದನೂ ಮಕ್ಕಳಿಗೆ ತುಂಬಾ ವಿದ್ಯಾ ಬುದ್ಧಿ ಎಲ್ಲದನ್ನು ಕೊಟ್ಟು ಕಾಪಾಡು ತಂದೆ ಅಂತ ಕೇಳಿಕೊಂಡು ನಾವು ಪೂಜೆ ಮಾಡೋದ್ರಲ್ಲಿ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಗಣಪತಿಗೆ ಅಭಿಷೇಕ ಮಾಡಿಕೊಂಡು ನಂತರದಲ್ಲಿ ಪೂಜೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾನು ನೀರಿಂದನೇ ಅಭಿಷೇಕ ಮಾಡ್ಕೊಂಡಿದ್ದೀನಿ. ಪಂಚಾಮೃತದಿಂದ ಅಭಿಷೇಕ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸದ್ಯಕ್ಕೆ ನನಗೆ ಇಷ್ಟೇ ಅನುಕೂಲ ಆಗಿದ್ದು, ಹಾಗಾಗಿ ಯಾವ ರೀತಿ ಆಯಿತೋ ಆ ರೀತಿಯಾಗಿ ನಾನು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಹೂವು ಎಲ್ಲ ಇರುತ್ತಲ್ವ, ಹೂವುಗಳು, ಅದನ್ನೆಲ್ಲ ತಲೆಗಿಟ್ಕೊಂಡು ಆ ನೀರನ್ನು ಸಹಿತ ನಾವು ತಲೆಗೆ ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು ಮಕ್ಕಳಿಗೆ ಹಾಗೆಯೇ ಹಸ್ಬೆಂಡ್ಗೆ ಎಲ್ಲ ಎಲ್ರಿಗೂ ಬಂದಾಗ ಸ್ವಲ್ಪ ಹಾಕೋದಕ್ಕಾಗುತ್ತೆ ಅಂತೇಳಿ ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನಿಮಗೆ ಇಲ್ಲ ಅಂತ ಬೇಡ ಅನ್ನೋದಾದರೆ ಒಂದು ಹೂವಿನ ಗಿಡಕ್ಕೆ ಹಾಕ್ಬಿಟ್ರೆ ಆಯಿತು. ನಂತರದಲ್ಲಿ ಒಂದು ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊಂಡು ಅದಕ್ಕೆ ಕುಂಕುಮದಿಂದ ಸ್ವಸ್ತಿಕನ್ನು ಬರ್ಕೊಂಡು ನಂತರದಲ್ಲಿ ಅದಕ್ಕೆ ಗಣಪತಿಯನ್ನು ಚೆನ್ನಾಗಿ ಮತ್ತೊಂದು ಸಲ ತೊಳೆದು ಒಣ ಬಟ್ಟೆಯಿಂದ ಒರೆಸಿ ಅದಕ್ಕೆ ಗಂಧ ಕುಂಕುಮ ಎಲ್ಲ ಇಟ್ಕೊಂಡು ನಂತರದಲ್ಲಿ ಅಂಗಾರ, ಹಾಗೆಯೇ ಬಿಳೆ ಕುದುವಿನಿಂದ ಮಾಡಿದಂಥ ಹಾರ, ಹಾಗೆಯೇ ಮಲ್ಲಿಗೆ ಹೂವಿನ ಹಾರ, ಇದಂತೂ ತುಂಬಾ ಖುಷಿ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ನಂತರದಲ್ಲಿ ಕೆಂಪು ಗುಲಾಬಿ, ಹಾಗೆ ಕೆಂಪು ಕಣಗಿಲೆ ಅಂತಂದ್ರೂ ಗಣಪತಿಗೆ ತುಂಬಾ ಪ್ರಿಯ ಅಂತ ಹೇಳ್ತಾರೆ, ತುಂಬಾ ಇಷ್ಟವಾಗಿದ್ದು ಅಂತೇಳಿ. ಹಾಗಾಗಿ ಅದು ಒಂದು ಆಗಿತ್ತಲ್ವ, ತುಂಬಾ ಖುಷಿ ಆಗ್ತಾಯಿತ್ತು. ಒಂದು ಪೀಠದ ಮೇಲೆ ಇಟ್ಕೊಂಡು ಮಾಡಿದರೆ ಇನ್ನೂ ತುಂಬ ಸುಂದರವಾಗಿ ಚೆನ್ನಾಗಿ ಬರ್ತಾಯಿತ್ತು. ನಾನು ಪ್ರತಿ ಸಲ ಇದೇ ರೀತಿ ಮಾಡ್ತಾಯಿರ್ತೀನಲ್ವ, ಹಾಗಾಗಿ ಇಷ್ಟೇ ಮಾಡಿದ್ದೀನಿ ಸ್ನೇಹಿತರೆ. ಅದು ಒಟ್ಟಾರೆ ತುಂಬಾ ಖುಷಿ ಅನ್ನಿಸ್ತು. ನಂತರದಲ್ಲಿ ಪಕ್ಕದಲ್ಲೇ ಚಂದ್ರನ ಬರ್ಕೊಂಡಿರ್ತೀವಲ್ವ, ಅದಕ್ಕೂ ಸಹಿತ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲವನ್ನು ಏರಿಸಿ ಹೂವು ಎಲ್ಲದನ್ನು ಇಟ್ಟು ಅದಕ್ಕೂ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡಬೇಕು. ನಂತರದಲ್ಲಿ ಇಲ್ಲಿ ಇಪ್ಪತ್ತೊಂದು ಗರಿಕೆ ಪತ್ರೆ ಸ್ನೇಹಿತರೆ, ಅದನ್ನು ಕಟ್ಟಿಟ್ಟು ತೋರಿಸಿದ್ನಲ್ವ, ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಕೈ ಮುಗಿದು ನಾವು ಕೇಳ್ಕೊಳ್ಬೇಕು, ಒಳ್ಳೇದು ಮಾಡಪ್ಪ ಅಂತೇಳಿ ಕೇಳ್ಕೊಳ್ತಾ ಅರ್ಪಿಸ್ಬೇಕು ಗಣಪನಿಗೆ. ಅರ್ಪಿಸಿ ನಂತರದಲ್ಲಿ ಇಲ್ಲಿ ಐದು ದೀಪಗಳನ್ನು ಹಚ್ಚಿಟ್ಕೊಂಡಿದ್ದೀನಿ. ನಾನು ಹಿಂಗೆ ರೌಂಡ್ ಶೇಪಲ್ಲಿ ಇಡಬೇಕು ಅಂತ ಇತ್ತು, ಆದರೆ ಅಲ್ಲಿ ಜಾಗ ಸಾಕಾಗೋದಿಲ್ಲ ಅನ್ನೋದಕ್ಕೋಸ್ಕರ ಪ್ಲೇಟಲ್ಲೇ ಇಟ್ಟಿದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಒಂಬತ್ತು ದೀಪಗಳು <laughs> ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು. ನಂತರ ತೆಂಗಿನಕಾಯಿ ಅಂದರೆ ತುಂಬಾ ಇಷ್ಟ ಗಣಪತಿಗೆ, ಹಾಗಾಗಿ ತೆಂಗಿನಕಾಯಿನೂ ಸಹಿತ ಒಡೆದಿಟ್ಟಿದ್ದೀನಿ. ನಂತರದಲ್ಲಿ ಎಲೆ ಅಡಿಕೆ ದಕ್ಷಿಣೆ ಅದನ್ನು ಸಹ ತಾಂಬೂಲ ಸಹಿತ ಇಟ್ಟಿದ್ದೀನಿ. ಹಣ್ಣು ಒಂದು ಬಾಳೆಹಣ್ಣು ಸಿಗಲಿಲ್ಲ, ಹಾಗಾಗಿ ಒಣ ಖರ್ಜೂರ ಇತ್ತಲ್ವ, ಉತ್ತುತ್ತಿ, ಒಣ ಅದು ಉತ್ತುತ್ತಿ, ಅದನ್ನು ಒಂದು ಎರಡು ಇಟ್ಟಿದ್ದೀನಿ ಸ್ನೇಹಿತರೆ. ನಮ್ಮೂರ ಕಡೆ ಎಲ್ಲ ಹಾಗೇನೆ, ಬಾಳೆಹಣ್ಣು ಸಿಗಲಿಲ್ಲ ಅಂದರೆ ಉತ್ತುತ್ತಿನೇ ಶ್ರೇಷ್ಠ ಅದು ಅಂತಾರೆ. ಅದೇ ಹಾಗೇ ನಾ ಪೂಜೆಗೆ ಯಾವಾಗ್ಲೂ ಅದು ಸಿಕ್ಕಲಿಲ್ಲ ಅಂತಂದರೆ ಇದನ್ನೇ ಇಟ್ಬಿಡ್ತೀನಿ. ನಂತರದಲ್ಲಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ನಾನು ಅದೆಲ್ಲ ಏನು ಡೀಟೇಲಾಗೆಲ್ಲ ತೋರಿಸ್ಕೊಳ್ಳೋಕೆ ಹೋಗಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ಪೂಜೆ ಎಲ್ಲ ಮಾಡಿದಾಗಿದ್ದಾದಮೇಲೆ ಮಂಗಳ ಕರ್ಪೂರದ ಆರತಿ. ನಂತರದಲ್ಲಿ ನಾನೇನು ಬೆಳ್ಳಿ ದೀಪಕ್ಕೆ ತುಪ್ಪ ಆಯಿತು, ಇಲ್ಲಾಂದರೆ ಕೊಬ್ಬರಿ ಎಣ್ಣೆನೇ ತುಂಬಾ ಶ್ರೇಷ್ಠ. ಹಾಗಾಗಿ ಕೊಬ್ಬರಿ ಎಣ್ಣೆದು ಇನ್ನು ಕೊಬ್ಬರಿ ಎಣ್ಣೆಯಿಂದ ಹಚ್ಚಿರುವಂಥ ದೀಪದ ಆರತಿ ಮಾಡಿಕೊಂಡು ನಾವು ಒಂದು ಏನಾದರೂ ಹಾಡು ಹೇಳಂಗಿದ್ರೆ ಖಂಡಿತವಾಗ್ಲೂ ಹೇಳ್ಬೋದು, ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗೆಯೇ ಶ್ಲೋಕಗಳು ಎಲ್ಲದನ್ನು ಹೇಳ್ಕೋಬೇಕು. ಮೊದಲಿಗೂ ಅಷ್ಟೇ, ನಾವು ಪ್ರತಿದಿನ ಪೂಜೆ ಮಾಡುವಾಗೂ ಅಷ್ಟೇ, ಪ್ರತಿ ಸಲನೂ ಮೊದಲಿಗೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ, ಇದನ್ನು ಶ್ಲೋಕ ಹೇಳ್ಕೊಂಡು ನಂತರದಲ್ಲಿ ನಾವು ಪೂಜೆ ಪ್ರಾರಂಭ ಮಾಡಬೇಕು ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ನಾನಿವತ್ತು ಗಣಪತಿಗೆ ಪ್ರಿಯವಾಗಿರುವಂತಹ ಮೋದಕ ಮಾಡೋದಕ್ಕೆ ರೆಸಿಪಿ ಮಾಡ್ತಾಯಿದ್ದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಬಂದುಬಿಟ್ಟು ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ, ಹಾಗೆ ಒಂದು ಏಲಕ್ಕಿ ಇಟ್ಕೊಂಡಿದ್ದೀನಿ. ನಂತರದಲ್ಲಿ ಒಂದು ಕಾಲು ಕಪ್ಪು ಕೊಬ್ಬರಿ ತುರಿದಿಟ್ಕೊಂಡಿರುವಂಥದ್ದು, ಹಾಗೆ ಕಪ್ಪು ಎಳ್ಳು ಹುರಿದಿಟ್ಕೊಂಡಿರುವಂಥದ್ದು, ಹಾಗೆಯೇ ಶೇಂಗಾ ಬೀಜ ಹುರಿದುಬಿಟ್ಟು ಸಿಪ್ಪೆ ತೆಗೆದಿಟ್ಕೊಂಡಿರುವಂಥದ್ದು, ಕಡಲೆಕಾಯಿ ಬೀಜ, ಹಾಗೆಯೇ ಕಡಲೆ, ಇವಿಷ್ಟನ್ನು ಸೇರಿಸ್ಬಿಟ್ಟು ನಾವು ಪುಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಕಡಲೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಕಡಲೆ ಬೀಜ, ಇವೆರಡನ್ನು ಮೊದಲಿಗೆ ಸ್ವಲ್ಪ ರುಬ್ಕೊಳ್ಳೋಣ. ನಂತರದಲ್ಲಿ ಇನ್ನು ಉಳಿದಿದ್ದ ಸಾಮಗ್ರಿಗಳನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಇನ್ನು ಹುಡಿ ಹುಡಿಯಾಗಿದೆ. ಇದಕ್ಕೀಗ ಕೊಬ್ಬರಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಎಳ್ಳು ಸ್ನೇಹಿತರೆ, ಕಪ್ಪೆಳ್ಳು ಏನಾಗಲ್ಲ, ಜಾ ಹೆಚ್ಚಿಗೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಹಾಗೆ ಏಲಕ್ಕಿ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಳ್ತೀನಿ. ನಂತರದಲ್ಲಿ ಬೆಲ್ಲ, ಏಲಕ್ಕಿ ನೋಡಿ ಈ ರೀತಿಯಾಗಿ ಬಂದಿದೆ. ಈಗ ಇದನ್ನು ಒಂದು ಬಟ್ಲಲ್ಲಿ ಹಾಕ್ಕೊಳ್ತೀನಿ. ನೋಡಿ ಇಷ್ಟು ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಮೈದಾ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ ನೋಡಿ ಈ ರೀತಿಯಾಗಿ. ಬೇಕಂದರೆ ಇದಕ್ಕಿಂತ ನೀವು ಗಟ್ಟಿ ಕಲಸ್ಕೊಬೋದು, ಕರೆಕ್ಟ್ ಇದೆ ಇದಂತೂ. ಈಗ ಚಿಕ್ಕ ಚಿಕ್ಕದಾಗಿ ಎಲೆ ತಗೊಂಡ್ಬಿಟ್ಟು ಮಾಡೋಣ. ಈ ರೀತಿಯಾಗಿ ಪುಟ್ಟ ಪುಟ್ಟ ಎಲೆಗಳನ್ನು ತಕ್ಕೊಳ್ಳೋಣ ನೋಡಿ ಸ್ನೇಹಿತರೆ. ಅಷ್ಟೇ ಚಿಕ್ಕದಾಗಿ, ಪೂರಿಗಿಂತ ಚಿಕ್ಕದಾಗಿ ಅಷ್ಟೇ. ಈ ರೀತಿಯಾಗಿ ಹಿಟ್ಟನ್ನು ಹೆಚ್ಚಿಗೆ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ, ನನಗೆ ಸ್ವಲ್ಪ ಆ ರೀತಿಯಾಗಿ ಬರುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಈ ರೀತಿಯಾಗಿ ಚಿಕ್ಕದಾಗಿ ಲಟ್ಟಿಸ್ಕೊಳ್ಬೇಕಷ್ಟೇ ನೋಡಿ.
ನೋಡಿ, ಈ ರೀತಿಯಾಗಿ ಲಟ್ಟಿಸ್ಕೊಂಡ್ರೆ ಇದ್ರ ಮಧ್ಯೆ ಇದು ಏನು ರುಬ್ಕೊಂಡಿರ್ತೀವಲ್ಲ ಮಿಶ್ರಣ ಇಟ್ಬಿಟ್ಟು ಮೋದಕ ಮಾಡ್ಕೊಳ್ಳೋದು. ಮೋದಕ ಇಷ್ಟಾಗಿದೆ ನೋಡಿ. ಇಪ್ಪತ್ತೊಂದು ಎಲೆಗಳು ತೆಕ್ಕೊಂಡಿದ್ದೀನಿ. ನಾವೇನು ಕರ್ಗಡೆ ಬೆಲ್ಲ ಮಾಡೋದಕ್ಕೆ ತೆಕ್ಕೊಳ್ತೀವಲ್ಲ ಆ ಥರ ಚಿಕ್ಕ ಸೈಜಲ್ಲಿ ನೋಡಿ. ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ, ಅಷ್ಟರಲ್ಲಿ ತುಂಬ್ಕೊಂಡ್ಬಿಟ್ರೆ ಎಣ್ಣೆ ಕಾಯ್ದಿರುತ್ತಲ್ವ, ಹಾಕೋಣ. ಈ ರೀತಿಯಾಗಿ ಎಲೆ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಚ್ಕೊಳ್ಳೋಣ, ಯಾಕಂದರೆ ಎಣ್ಣೆಗೆ ಹಾಕಿದಾದಮೇಲೆ ಓಪನ್ ಆಗಿಬಿಟ್ರೆ ಎಣ್ಣೆ ಎಲ್ಲ ಕಪ್ಪಾಗಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ಇಷ್ಟೆಲ್ಲ ಈ ರೀತಿಯಾಗಿ ಕೂಡಿಸ್ಕೊಂಡಿದ್ದೀವಲ್ವ. ಈಗ ಇದಕ್ಕೆ ನಾವು ಶೇಪ್ ಕೊಟ್ಕೊಳ್ಬೇಕು. ಈ ರೀತಿಯಾಗಿ ನಮ್ಮ ಮುದ್ದು ಗಣಪನಿಗೆ ಮೋದಕ ರೆಡಿಯಾಗಿದೆ ನೋಡಿ. ಎಲ್ಲವನ್ನು ಹೀಗೆ ಮಾಡ್ಕೊಳ್ಳೋಣ. ಮತ್ತೊಂದು ತೋರಿಸ್ತಾ ಇದ್ದೀನಿ ನೋಡಿ, ಮತ್ತೊಂದು. ಯಾಕಂದರೆ ಮೈದಾ ಹಿಟ್ಟಿಂದು ಇದು ಸ್ವಲ್ಪ ಯಾವುದೇ ಆಗಲಿ ಸರಿಯಾಗಿ ಮುಚ್ಚಿರಲಿಲ್ಲ ಅಂತಂದರೆ ಅದು ಕರ್ಗೆಡ್ಬಾದ್ರೂ ಅಷ್ಟೇ, ಕ್ಲೀನಾಗಿ ನಾವು ಮುಚ್ಚಿಲ್ಲ ಅಂದರೆ ಕರ್ಜಿಕಾಯಿ ಆದ್ರೂ ಅಷ್ಟೇ, ಅದು ಎಣ್ಣೆ ಇದಕ್ಕೆ ಓಪನ್ ಆಗಿಬಿಡುತ್ತೆ ನೋಡಿ. ಈ ರೀತಿಯಾಗಿ ನಿಧಾನಕ್ಕೆ ಹೀಗೆ ಮಾಡ್ಕೊಳ್ಳಿ ನೋಡಿ. ಎಲ್ಲದನ್ನು ಹೀಗೆ ಕುಡಿಸ್ಕೊಂಡು ಕೆಲವೊಬ್ರು ಇನ್ನೂ ಚೆನ್ನಾಗಿ ಮಾಡ್ತಾರೆ ಸ್ನೇಹಿತರೆ. ನನ್ನ ನನಗೆ ಕಲ್ತಿರೋ ಮಟ್ಟಿಗೆ, ನಾನು ಕಲ್ತಿರೋ ಮಟ್ಟಿಗೆ ನಾನು ಇದೇ ಥರನೇ ಮಾಡೋದು. ಇನ್ನು ಸ್ವಲ್ಪ ಅಂತಂದರೆ ಒಬ್ಬೊಬ್ರು ಏನು ಮಾಡ್ತಾರೆ, ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ತಾರೆ. ಈ ರೀತಿಯಾಗಿ ಎಲ್ಲವನ್ನು ಫೋಲ್ಡ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾರೆ. ಇವೆಲ್ಲವೂ ಫೋಲ್ಡ್ ಮಾಡಿರೋದಿರುತ್ತಲ್ಲ, ಇದನ್ನೆಲ್ಲದನ್ನು ಸೇರಿಸಿ ಈ ರೀತಿಯಾಗಿ ಮಾಡ್ಕೊಳ್ತಾರೆ. ಹ್ಞೂ ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಎಲ್ಲ ಈ ರೀತಿಯಾಗಿ ಆಗಿದೆ ನೋಡಿ ಸ್ನೇಹಿತರೆ, ಮಾಡ್ಕೊಂಡಿದ್ದೀನಿ. ಈಗ ಇಷ್ಟು ಮಿಕ್ಕಿದೆ, ಮಕ್ಳಿಗೆ ಮಾಡಿಕೊಟ್ರೆ ಬಂದಾಗ ತಿಂತಾರೆ ಅವರು ಖುಷಿಯಿಂದ. ಹಾಗಾಗಿ ಎಣ್ಣೆನೂ ಕಾದಿದೆ, ಎಣ್ಣೆಗೆ ಹಾಕ್ಕೊಳ್ಳೋಣ.
ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ ನೋಡಿ. ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿ ಎಣ್ಣೆಯಲ್ಲಿ ಕರ್ಕೊಂಡ್ಬಿಟ್ರೆ ಮೋದಕಗಳು ರೆಡಿಯಾಗುತ್ತೆ. ನಮ್ಮ ಬುಜ್ಜಿ ಬುಜ್ಜಿ ಗಣಪ, ಮುದ್ದು ಮುದ್ದು ಗಣಪನಿಗೆ ಮೋದಕ ಅಂದರೆ ಭಾಳ ಪ್ರಿಯ. ಕಡುಬು ಮೋದಕ ಪ್ರಿಯ ಅಂತಲೇ ಕರೆಯೋ ಥರ ಕಡುಬು ಮೋದಕ ಅಂದರೆ ತುಂಬಾ ಇಷ್ಟ. ಹಾಗೆಯೇ ಅವ್ರ ಜೊತೆಯಲ್ಲಿರುವಂಥ ಪುಟ್ಟ ಪುಟ್ಟಾಣಿ ಮಕ್ಳುಗಳಿಗೆಲ್ಲ ತುಂಬಾ ಇಷ್ಟ ಅಲ್ವಾ ಮಕ್ಳುಗಳು. ಅದರಲ್ಲೂ ನಮ್ಮನೇಲಂತೂ ನಮ್ಮ ಚಿಕ್ಕ ಮಗನಿಗೆ ತುಂಬಾ ಇಷ್ಟ ಮೋದಕ ಅಂದರೆ. ನಮ್ಮ ಮುದ್ದು ಗಣಪನಿಗೆ ಮೋದಕ ರೆಡಿಯಾಗಿದೆ ನೋಡಿ ಸ್ನೇಹಿತರೆ. ಎಷ್ಟು ಮುದ್ದು ಮುದ್ದಾಗಿ ಬುಜ್ಜಿ ಬುಜ್ಜಿ ಮೋದಕಗಳು, ಬುಜ್ಜಿ ಬುಜ್ಜಿ ಗಣಪಯ್ಯ ಅಂದಂಗೆ ಮುದ್ದು ಮುದ್ದು ಗಣಪನಿಗೆ ಮುದ್ದು ಮುದ್ದಾದ ಮೋದಕಗಳು ಸ್ನೇಹಿತರೆ. ನೈವೇದ್ಯ ಸಂಜೆ ಪೂಜೆ ಮಾಡ್ತೀವಲ್ವ, ಆ ಟೈಮಲ್ಲಿ ನೈವೇದ್ಯ ಮಾಡುವಂಥದ್ದು. ಈ ರೀತಿಯಾಗಿ ನೀವು ಮಾಡಿ. ಗಣಪನ ಆಶೀರ್ವಾದ ಎಲ್ರಿಗೂ ಸಿಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಶುಭಾಶಯಗಳು. ಬುಜ್ಜಿ ಬುಜ್ಜಿ ಗಣಪಯ್ಯ.